ಆಹಾ, ಎಂತಹ ರಮಣೀಯವಾದ ಕ್ಷಣ ಭಾನುಮತಿ.
ಸ್ವಾಮಿ,
ಶೃಂಗಾರ ರಸದ ವಿರಹ ರಾಗದ ನಿನ್ನ ಸ್ವರರಾಗ ಸಂಗೀತವನ್ನು ಕೇಳಿ ನಾನು ಸಂತೃಪ್ತನಾದೆನು. ಆದರೆ ಎಂದಿನ ಮಂದಹಾಸ ಈ ನಿನ್ನ ಮುಖದಲ್ಲಿ ಕಾಣುತ್ತಿಲ್ಲವಲ್ಲ, ಏಕೆ?
ಇದೇನು ಹೀಗೆ ಹೇಳುತ್ತಿರುವುದು ಸ್ವಾಮಿ? ಸತಿಯು ಸಂತೋಷವಾಗಿರಬೇಕಾದ್ರೆ ತನ್ನ ಇನಿಯನ ಜೊತೆಗೂಡಿ ನಾಲ್ಕೆರಡು ಸಂತೋಷವಾದ ಮಾತುಗಳನ್ನಾಡಿದ್ರೆ ಅಲ್ಲವೇ ಅವಳ ಜೀವನಕ್ಕೆ ಸಂತೋಷ ನೆಮ್ಮದಿ ಸಿಗುವುದು.
ಅದಕ್ಕಾಗಿಯೇ ನಾನು ಬಂದಿರುವುದು. ಆದರೆ ಈ ರೀತಿಯ ಬೇಸರದ ಮಾತುಗಳು ಏಕೆ ಬಾನು?
ಸಾಕು ಮಾಡಿ. ನೀವ್ಯಾವಾಗಲೂ ನಿಮ್ಮ ರಾಜ್ಯದ ಪ್ರಭುತ್ವ, ಯಾವಾಗಲೂ ಯುದ್ಧದ ಸಮಾಚಾರದಲ್ಲಿ ಕಾಲ ಕಳೆದು ಪ್ರಾಣೇಶ್ವರ, ನಿಮ್ಮ ಪ್ರೀತಿಯ ಪುಷ್ಪವಾದ ನನ್ನನ್ನೇ ನೀವು ಮರೆತಂತೆ ಕಾಣುತ್ತಿರುವುದು.
ಸಾಗರಿ ಮನೋಹರೇ ಮೃದು ಭಾಷಿಣಿ ಸಕಲ ಕಲಾ ವಲ್ಲಭೆ, ಮಧುರ ಪ್ರೇಮದ ಈ ಸಮಯ ಶೃಂಗಾರಮಯ, ಮಧುರ ಪ್ರೇಮದ ಈ ಸಮಯ ಶೃಂಗಾರಮಯ, ಸೂರ್ಯಕಿರಣದ ರಾಶಿ ಚಂದ್ರನ ಬೆಳದಿಂಗಳೇ, ಸೂರ್ಯಕಿರಣದ ರಾಶಿ ಚಂದ್ರನ ಬೆಳದಿಂಗಳೇ, ಈ ನಿನ್ನ ಸೌಂದರ್ಯ ನನಗೆ ಮೀಸಲು, ಈ ನಿನ್ನ ಸೌಂದರ್ಯ ನನಗೆ ಮೀಸಲು, ಮಧುರ ಪ್ರೇಮದ ಈ ಸಮಯ ಶೃಂಗಾರಮಯ. ನಿನ್ನ ಕಣ್ಣ ಭಾಷೆಯು ನನ್ನ ಮನದ ಆಸೆಯು, ನನ್ನ ಬಯಕೆ ಭಾವನೆಯ ಒತ್ತು ನಿಂತ ದೇವತೆಯೇ. ಆ ನಿನ್ನ ಕಣ್ಣ ಭಾಷೆಯು ನನ್ನ ಮನದ ಆಸೆಯು, ನನ್ನ ಬಯಕೆ ಭಾವನೆಯ ಒತ್ತು ನಿಂತ ದೇವತೆಯೇ.
ನಾವು ಕಳಾದೆ ನಿಮ್ಮಿ ಪ್ರೇಮಕ್ಕೆ, ನಾವು ನಿಮ್ಮೇ ಪ್ರೇಮಕ್ಕೆ. ಮಧುರ ಪ್ರೇಮದ ಈ ಸಮಯ ಶೃಂಗಾರಮಯ, ಮಧುರ ಪ್ರೇಮದ ಈ ಸಮಯ ಶೃಂಗಾರಮಯ. ನನ್ನ ರಸಿಕ ರಾಜನೇ, ಸಮರಧೀರ ಶೂರನೇ, ಪ್ರಣಯ ಪ್ರೀತಿ ಪಾತ್ರನೇ, ಭುವನ ರಾಜ ಗೌರವನೇ. ನನ್ನ ರಸಿಕ ರಾಜನೇ, ಸಮರಧೀರ ಶೂರನೇ, ಪ್ರಣಯ ಪ್ರೀತಿ ಪಾತ್ರನೇ, ಭುವನ ರಾಜ ಗೌರವನೇ.
ನಿನ್ನ ಸೌಂದರ್ಯ ನನಗೆ ಮೀಸಲು, ನಾ ಬಯಸಿದೆ ನಿನ್ನ ಬಾಹುಂಗುರದ.
ನಾಮುಗಳಾದೆ ನಿಮ್ಮೆ ಪ್ರೇಮಕ್ಕೆ.
ಪ್ರೇಮದ ಈ ಸಮಯ ಶೃಂಗಾರಮಯ,
ಮಧುರ ಪ್ರೇಮದ ಈ ಸಮಯ ಶೃಂಗಾರಮಯ.
ಶೃಂಗಾರ ಕಿರಣದ ರಾಶಿಯೇ ಚಂದ್ರನ ಬೆಳದಿಂಗಳೇ, ಸೂರ್ಯ ಕಿರಣದ ರಾಶಿಯೇ ಚಂದ್ರನ ಬೆಳದಿಂಗಳೇ, ಈ ನಿನ್ನ ಸೌಂದರ್ಯ ನನಗೆ ಮೀಸಲು, ಈ ನಿನ್ನ ಸೌಂದರ್ಯ ನನಗೆ ಮೀಸಲು, ಮಧುರ ಪ್ರೇಮದ
ಪ್ರೇಮದ ಈ ಸಮಯ ಶೃಂಗಾರಮಯ, ಶೃಂಗಾರಮಯ, ಶೃಂಗಾರಮಯ.